ಅಲ್ಲ, ಈಗ ಬಳ್ಳಾರಿ ಇದು ಸಾರಿ ಹುಬ್ಳಿ ವಿಚಾರಕ್ಕೆ ತೆಗೆದುಕೊಂಡ್ರೆ ಶ್ರೀಕಾಂತ್ ಪೂಜಾರಿ.
ಪೂಜಾರಿ. ಸೊ 16 ಕೇಸ್ ಇರೋರು ರಾಮ್ ಭಕ್ತರು. ಯಾರು ಸಹ ಒಂದ್ ನಿಮಿಷ, ಯಾರು ಒಂದೇ ಹೇಳ್ತೀನಿ ಕೇಳಿ ಸ್ವಾಮಿ, ನಿಮ್ದೆಲ್ಲ ಪ್ರಶ್ನೆಗೂ ಉತ್ತರ ಕೊಡ್ತೀನಿ. ಈಗ ಇವ್ರು ನೀವು ಕಳೆದ 6 ವರ್ಷ 6 ತಿಂಗಳಿಂದ ಇವ್ರು ಬಂದಾಗಿಂದ ಬಿಜೆಪಿ ಅವರು ಯಾವ್ದ್ಯಾವ್ದಕ್ಕೆ ಹೋರಾಟ ಮಾಡಿದಾರೆ ಲೆಕ್ಕ ಹಾಕ್ರಿ. ಫಸ್ಟ್ ನನ್ನ ರಾಜೀನಾಮೆ ಕೇಳಿದ್ರು ವಿಜೇಂದ್ರ ಅವ್ರು ಬಂದ ತಕ್ಷಣ. ಅಶೋಕ್ ಅವರು ನನ್ನ ರಾಜೀನಾಮೆ ಕೇಳಿದ್ರು. ಯಾರಿಗೋಸ್ಕರ? ಇಲ್ಲಿ ಯಾವನೋ ಅವ್ರ ಬಿಜೆಪಿ ಅಭ್ಯರ್ಥಿ ಅವನೇ ಆಕ್ಸಿಡೆಂಟ್ ಮಾಡ್ಕೊಂಡು ಕೊಲೆ ಯತ್ನ ಅಂತ ಹೇಳಿದ್ರು. ಮೊನ್ನೆ 700 ಕ್ವಿಂಟಲ್ ಅಕ್ಕಿ ಸಿಕ್ಕಿದೆ, ಅವ್ನು ರಾಮ್ ಭಕ್ತನ? 56 ಕೇಸ್ ಇದೆ ಅವನ ಮೇಲೆ, ಅವ್ರಿಗೆ ಟಿಕೆಟ್ ಕೊಟ್ಟಿದ್ರಲ್ಲ, ಅವನು ರಾಮ್ ಭಕ್ತನ? ಅವನ್ ಕರ್ಸೇವಕ? ಸದನ ಬೆಳಗಾಂನಲ್ಲಿ ರೈತರ ಪರವಾಗಿ ಧ್ವನಿ ಎತ್ತಿಲ್ಲ, ಕೇಂದ್ರ ಸರ್ಕಾರದ ಏನು ಅನ್ಯಾಯ ಆಗ್ತಾ ಇದೆ ಅದ್ರ ಬಗ್ಗೆ ಧ್ವನಿ ಎತ್ತಿಲ್ಲ. ಯಾರ ಬಗ್ಗೆ ಧ್ವನಿ ಎತ್ತಿದ್ರು? 2 ದಿನ ಕಲಾಪ ಹಾಳು ಮಾಡಿದ್ರಲ್ಲ ಬಿಜೆಪಿ, ಯಾವ ರಾಮ್ ಭಕ್ತನಿಗೋಸ್ಕರ? ಪೃಥ್ವಿ ಸಿಂಗ್ ಅಂತ ಅವನ ಹೆಸರು, ಪೃಥ್ವಿ ಸಿಂಗ್. ಅವನೇ ಇಟ್ಕೊಂಡು ಅವನೇ ಮಾಡ್ಕೊಂಡು ಅವನಿಗೋಸ್ಕರ ಕಲಾಪ ಹಾಳು ಮಾಡ, ಅವನ ರಾಮ್ ಭಕ್ತ. ಅವ್ರ ಮೇಲೆ ಏನೋ ಮಾರಕ ಶಸ್ತ್ರಗಳು ಇಡೋ ವಿಡಿಯೋ ಇದೆ. ಗಾಂಜಾ ಅವನ ಹೊಲದಲ್ಲಿ ಬೆಳೆಸ್ತಾನಂತ ಅವನೇ ಹೇಳಿರೋಂಥ ವಿಡಿಯೋ ಇದೆ. ಅವನ್ ರಾಮ್ ಭಕ್ತ. ಈ ಮೊನ್ನೆ ಹುಬ್ಳಿ ಪ್ರಕರಣದಲ್ಲಿ 16 ಕೇಸು, ಅವು ಬರೀ ಇದು ಒಂದೇ ಅಲ್ಲ, ಹೈಕೋರ್ಟ್ ಒಂದು ಆದೇಶ ಕೊಟ್ಟಿದೆ, ಲಾಂಗ್ ಪೆಂಡಿಂಗ್ ವಾರೆಂಟ್ ಕೇಸಸ್. ಇದು ಅರ್ಥ ಆಗುತ್ತಾ ಬಿಜೆಪಿ ಅವರಿಗೆ? ಲಾಂಗ್ ಪೆಂಡಿಂಗ್ ವಾರೆಂಟ್ ಕೇಸಸ್ ಅನ್ನ ನೀವೆಲ್ಲಾನು ನೀವು ಪರಿಶೀಲನೆ ಮಾಡಿ ಅದಕ್ಕೊಂದು ಅಂತ್ಯ ಕಾಣಬೇಕು ಅಂತ ಹೇಳಿದ್ದಾರೆ. ಅವಾಗ ಇಡೀ ರಾಜ್ಯದಲ್ಲಾಗಿದೆ, 600ಕ್ಕಿಂತ ಹೆಚ್ಚು ಕೇಸಸ್ ಆಗಿದೆ. ಅಲ್ಲೇ ನಮ್ಮ ಹುಬ್ಳಿನಲ್ಲಿ 36 ಕೇಸ್ ಇದೆ, ಅದರಲ್ಲಿ ಈ ಪ್ರಕರಣನೂ ಒಂದು. ಇದೇ ಪ್ರಕರಣದಲ್ಲಿ 3 ಜನ ಇದ್ರಲ್ಲ, ಇಬ್ರಿಗೆ ಬೇಲ್ ಸಿಕ್ತು. ಅವ್ರ ಬಗ್ಗೆ ಯಾಕೆ ಮಾತಾಡಿಲ್ಲ ಬಿಜೆಪಿ ಅವರು? ಅವ್ರ ಹೆಂಗ್ ಬೇಲ್ ತಗೊಂಡ್ರು? ಅವನು ಇನ್ನೊಬ್ಬ ಯಾರು ಬೇಲ್ ತಗೊಂಡ, ಧರ್ಮ ರಾಜು ಯಾರೋ ಒಬ್ಬ ಇನ್ನೊಬ್ಬ ವ್ಯಕ್ತಿ, ಹೆಸರು ಸರಿಯಾಗಿ ಗೊತ್ತಿಲ್ಲ, ಔಟ್ರೈಟ್ ಆಗಿ ಆಚೆ ಬಂದು ಹೇಳ್ತಾರೆ ಇವ್ರದೆಲ್ಲ ನಂಬಕ್ ಹೋಗ್ಬಾರ್ದಪ್ಪ, ಇವರು ಬರೇ ನಮ್ಗೆಲ್ಲ ಉಪಯೋಗ ಮಾಡ್ತಾರೆ, ಯಾರು ನಮ್ಮ ನೆರವಿಗೆ ಬಂದಿಲ್ಲ ಅಂತ ಹೇಳ್ತಾರೆ. ಇವ್ರೆಂತ ರೀ ಕರ್ಸೇವಕರು? 16 ಕೇಸ್ ಹಾಕೊಂಡಿದ್ದಾರೆ, ಇಲ್ಲಿಗಲ್ ಸಾರಾಯಿ, ದೊಂಬಿ ಹಬ್ಸಕ್ಕೆ, ಮಟ್ಕ ಜೂಜು, ಮಟ್ಕ ಜೂಜು ಆಡ್ಸೋರಿಗೆ ನೀವು ಕರ್ಸೇವಕರಂತೀರೇನ್ರಿ? ಇಂಥವ್ರಿಗೆ ನೀವು ಬೀದಿಗೆ ಬೀಳ್ತೀರಾ? ಆಮೇಲೆ ಯಾರು ಹಾಕ್ಸಿರೋದು ಕೇಸ್ಗಳು? ನಾವು ಹಾಕ್ಸಿದೀವ ಈ 16 ಕೇಸು? ನೀವ್ ಹೇಳ್ಬೋದು 16 ಕೇಸ್ನಲ್ಲಿ 15 ಖುಲಾಸೆ ಆಗಿದೆ, ಒಂದ್ ಪೆಂಡಿಂಗ್ ಇದೆ ಅಲ್ಲ. 16 ಕೇಸ್ ಇರೋನಿಗೆ ನಾವು ಏನು ಹ್ಯಾಬಿಚುವಲ್ ಅಫೆಂಡರ್ ಅಂತಾರೆ ಲೀಗಲ್ ಟರ್ಮ್ಸ್ ನಲ್ಲಿ, ಹ್ಯಾಬಿಚುವಲ್ ಅಫೆಂಡರ್. ಆಯ್ತಪ್ಪ, ಈ ಕರ್ಸೇವಕರ ಬಗ್ಗೆ ಇಷ್ಟು ಪ್ರೀತಿ ಇದ್ದಿದ್ರೆ ಬೊಮ್ಮಾಯಿ ಹೋಮ್ ಮಿನಿಸ್ಟರ್ ಇದ್ರು, ಅಶೋಕ್ ಅವ್ರು ಹೋಮ್ ಮಿನಿಸ್ಟರ್ ಇದ್ರು, ಏನ್ ಮಾಡ್ತಾ ಇದ್ರಿ? ಕತ್ತೆ ಕಾಯ್ತಾ ಇದ್ರ ನೀವು? ತೆಗಿಬೇಕಾಗಿತ್ತು ಕೇಸ್ಗಳು ಅವಾಗ.
ಯಾಕೆ ತೆಗ್ದಿಲ್ಲ? ಎಲ್ಲ ಕರಸೇವಕರು ಪ್ರಾಮಾಣಿಕವಾಗಿ ಯಾರು ಕರಸೇವಕರು ಇದ್ದೀರಾ ನೀವು, ಯಾರು ನಿಜವಾದ ರಾಮ್ ಭಕ್ತರು ಇದ್ದೀರಾ ನೀವು, ದಯವಿಟ್ಟು ನಿಮ್ ನಿಮ್ ಲೀಡರ್ಸಿಗೆ ಕೇಳಿ, ಅಶೋಕಣ್ಣ ಯಾಕೆ ನೀವು ನಮ್ಮ ಕೇಸ್ ವಾಪಸ್ ತಕ್ಕೊಂಡಿಲ್ಲ? ನಾವು ಧರ್ಮದ ಪರವಾಗಿ ಹೋರಾಟ ಮಾಡಿದ್ರಲ್ಲ, ನಿಮ್ ಪರವಾಗಿ ಹೋರಾಟ ಮಾಡಿದ್ವಲ್ಲ, ಯಾಕೆ ಕೇಸ್ ವಾಪಸ್ ತಕೊಂಡಿಲ್ಲ? ನೀವೇ ಹೋಮ್ ಮಿನಿಸ್ಟರ್ ಇದ್ರಿ, ಬೊಮ್ಮಾಯಿ ಅವರೇ ಹೋಮ್ ಮಿನಿಸ್ಟರ್ ಇದ್ರಲ್ಲ, ಯಾಕೆ ತಕೊಂಡಿಲ್ಲ? ಕೇಳ್ಬೇಕಲ್ಲ ಅವರಿಗೆ. ಇಂಥ ಹ್ಯಾಬಿಚುವಲ್ ಅಫೆಂಡರ್ಸಿಗೆ ನೀವು ಬೀದಿಗಿಳಿತೀರಾ? ರೈತರ ಪರವಾಗಿ ಇಳಿದಿಲ್ಲ, ಯುವಕರ ಪರವಾಗಿ ಇಳಿದಿಲ್ಲ, ಮಹಿಳೆಯರ ಪರವಾಗಿ ಇಳಿದಿಲ್ಲ, ಕನ್ನಡಿಗರಿಗೆ ಆಗ್ತಾ ಇರುವಂತ ಅನ್ಯಾಯ ಪರವಾಗಿ ಇಳಿದಿಲ್ಲ, ಇವ್ರಿಗೆ ರಾಮ್ ಭಕ್ತರ ಡೆಫಿನಿಷನ್ ಕೊಡ್ತೀರಾ ನೀವು? ಬಾಬಾ ಬುಡನ್ಗಿರಿ ಕೇಸ್ ಅಂತ ಹೇಳ್ತಾ ಇದ್ರಿ, ಅವ್ರ ಮೇಲೆ ಕೇಸ್ ಹಾಕಿದ್ ಯಾರು ಗೊತ್ತಾ ನಿಮ್ಗೆ? ಬಿಜೆಪಿ ಸ್ಟೇಟ್ ಪ್ರೆಸಿಡೆಂಟ್ ಆದಂತ ಶ್ರೀ ಅಣ್ಣಾಮಲೈ ಅವರು. ಅವಾಗ ಅವರೇ ಇದ್ರಲ್ವಾ? ಮತ್ತೆ ನನ್ನ ಪ್ರಶ್ನೆ ಇಷ್ಟೇ, ನಿಮ್ಮ ಅವಧಿನಲ್ಲಿ ರಾಮ್ ಭಕ್ತರಿಗೆ ಯಾಕೆ ಪ್ರೊಟೆಕ್ಷನ್ ಕೊಟ್ಟಿಲ್ಲ? ಆಮೇಲೆ ರಾಮ್ ಭಕ್ತರಿಗೆ ಪ್ರೊಟೆಕ್ಷನ್ ಇಲ್ಲ ಅಂತ ಇವಾಗ ನೀವು ಕೂಗಾಡ್ತಾ ಇದ್ದೀರಲ್ಲ, ನೀವು ಮರ್ತೋಗಿದ್ಯಾ? ಅರ್ಗ ಜ್ಞಾನೇಂದ್ರ ಅವ್ರ ಮನೆ ಮೇಲೆ ಯಾವಾಗ ಅವ್ರು ಹೋಮ್ ಮಿನಿಸ್ಟರ್ ಇದ್ರು, ದಾಳಿ ಯಾರು ಮಾಡಿದ್ದು? ABVP ಅವರು. ABVP ಅವರು ಕಾಂಗ್ರೆಸ್ನವರ ಬಿಜೆಪಿನವರ? ದಾಳಿ ಮಾಡ್ಬಿಟ್ಟು ಹೇಳ್ತಾರೆ ಸರ್ ನಮ್ಗೆ ರಕ್ಷಣೆ ಇಲ್ಲ ಅಂತ. ಇದೇ ನಿಮ್ಮ ಸುನಿಲ್ ಅವರಿಗೆ ಮತ್ತು ನಿಮ್ಮ ಇನ್ನೂ ಒಂದಿಬ್ರು MLAಗಳಿಗೆ, ಮಿನಿಸ್ಟರ್ಗಳಿಗೆ ಮತ್ತೆ ಕಟೀಲ್ ಅವರಿಗೆ ಗಾಡಿ ಹತ್ತಕ್ ಬಿಟ್ಟಿಲ್ಲ. ನೆನಪಿದ್ಯಾ ನಿಮಗೆ? ಮರ್ತೋಗ್ಬಿಟ್ರಾ? ಅವಾಗ ಯಾಕ್ರಿ ಬಿದ್ದಿಲ್ಲ ನೀವು? ರೋಡಿಗೆ ಯಾಕೆ ಇಳಿದಿಲ್ಲ ನೀವು ಅವಾಗ? ಇವ್ರು ಬಂದು ಇವಾಗ ನಮ್ಗೆ ಪಾಠ ಹೇಳ್ತಾರ. ಕಾನೂನು ಅಂದ್ರೆ ಇವ್ರಿಗೆ ಅಲರ್ಜಿ ಯಾಕೆ? ಸಂವಿಧಾನ ಅಂದ್ರೆ ಅಲರ್ಜಿ ಯಾಕೆ? ದೊಡ್ಡ ಬೋರ್ಡ್ ಇಟ್ಕೊಂಡು ಕೂಡ ನಾನು ಕರ್ಸೇಬೇಕ, ನನಗೆ ಅರೆಸ್ಟ್ ಮಾಡಿ ಅಂತ. ನೀವು ಉಲ್ಲಂಘನೆ ಮಾಡಿ ನೋಡಿ, ಅರೆಸ್ಟ್ ಮಾಡಿ ತೋರಿಸಿಲ್ಲ ಅಂದ್ರೆ ನೋಡ್ರಿ ನೀವು. ನೀವು ಲಾಂಗ್ ಪೆಂಡಿಂಗ್ ವಾರೆಂಟ್ನ ಯಾಕೆ ನೀವು ಸಾಲ್ವ್ ಮಾಡಿಲ್ಲ? ನೀವು ಯಾಕೆ ವಿಡ್ರಾ ಮಾಡ್ಕೊಂಡಿಲ್ಲ? ಬೊಮ್ಮಾಯಿ ಅವರು ಮಂಗಳೂರಿನಲ್ಲಿ ಹೇಳಿದ್ ನೆನಪೋಗ್ಬಿಟ್ಟಿದೆ ಇವರಿಗೆ. ನೀವೇನು ಮಾಡಬೇಡ್ರಿ, ನೀವೇನು ಚಿಂತೆ ಮಾಡಬೇಡ್ರಿ, ನೀವು ಮಾಡ್ರೆ ನಾವು ಇರ್ತೀವಿ, ಆಕ್ಷನ್ ರಿಯಾಕ್ಷನ್ ಇದ್ದೇ ಇರ್ತವಂತ ಹೇಳಿದ್ ಯಾರು? ಆಮೇಲೆ ಇದೆಲ್ಲಾನು ಕೂಡ ನಮ್ಮ ಕಾಲದಲ್ಲಿ ಆಗಿಲ್ಲ ಸ್ವಾಮಿ, ನೀವೇ ನಿಮ್ಮ ಕಾರ್ಯಕರ್ತರ ಮೇಲೆ ಹಾಕಿದಂಥ ಕೇಸ್ಗಳು ಇದು. ನೀವು ಮಣಿಕಂಠ ರಾಠೋಡ್ ಇರ್ಬೋದು, ನಿಮ್ಮ ಅವ್ನ ಪೃಥ್ವಿ ಸಿಂಗ್ ಇರ್ಬೋದು, ನಿಮ್ಮ ಪೂಜಾರಿ ಇರ್ಬೋದು, ಬೇರೆ ಇರ್ಬೋದು, ಎಲ್ಲ ನಿಮ್ಮ ಅವಧಿನಲ್ಲೇ ಆಗಿದ್ದು. ನಮ್ಮ ಅವಧಿನಲ್ಲಿ ನಾವು ಕಾನೂನನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಅದನ್ನ ಸಾಮಾನ್ಯ ಪ್ರಜ್ಞೆ ಬೇಕು ಅದಕ್ಕೆ. ನಾನು ಕರ್ಸೇವಾಗ ನನ್ನನ್ನು ಅರೆಸ್ಟ್ ಮಾಡಿ ಅಂತ ಇದ್ದಾರೆ. ಇದು ಮಾತಾಡೋದ, ಇದು ಜವಾಬ್ದಾರಿ ಸ್ಥಾನದಲ್ಲಿರುವಂಥ ಮಾತಾಡೋರ ಮಾತುಗಳ ಇದು. ಕಾನೂನು ಉಲ್ಲಂಘನೆ ಮಾಡಿದ್ರೆ ನಿಮಗೂ ಅದೇ ಆಗುತ್ತೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.